ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಾಚ್ಯವಾಗಿ ಅವಹೇಳನಕಾರಿ ಹೇಳಿಕೆ ನೀಡಿದ ಹಾಗೂ ಧಾರ್ಮಿಕ ಭಾವನೆಗೆ ಧಕ್ಕೆಯುಂಟು ಮಾಡಿದ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಪ್ರತಿಭಟಿಸಲು ಸಜ್ಜಾದ ವಿಮೆನ್ ಇಂಡಿಯಾ ಮೂವ್ಮೆಂಟ್ಗೆ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯ ವಿರುದ್ಧ ಕೆಂಡಾಮಂಡಲವಾದ ಹೋರಾಟಗಾರರು ಜಿಲ್ಲಾ ಪೊಲೀಸರ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಲು ನಿರ್ಧರಿಸಿದ್ದಾರೆ. ಈ ಬಗ್ಗೆ ವಿಮೆನ್ ಇಂಡಿಯಾ ಮೂವ್ಮೆಂಟ್ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ನಗರದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಮಾತನಾಡಿದೆ. ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಾಚ್ಯವಾಗಿ ಅವಹೇಳನಕಾರಿ ಹೇಳಿಕೆ ನೀಡಿದ ಹಾಗೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯುಂಟು ಮಾಡಿದ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಕಲ್ಲಡ್ಕದಲ್ಲಿ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರು ಮಂಗಳವಾರದಂದು ಮೂರು ಗಂಟೆಗೆ ಸರಿಯಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ಪೊಲೀಸರು ಇಲಾಖೆ ವಿನಾಕಾರಣ ಅನುಮತಿ ನಿರಾಕರಿಸಿತ್ತು. ಮರುದಿನ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ಕೂಡ ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ನಿರಾಕರಿಸಿದ ಪೊಲೀಸ್ ಇಲಾಖೆ ಮಹಿಳೆಯರ ಮೇಲೆ ಸೆಕ್ಷನ್ ನೂರ ಏಳರಡಿ ಕೇಸ್ ದಾಖಲಿಸಿದ್ದಾರೆ. ಇದನ್ನು ವಿಮೆನ್ ಇಂಡಿಯಾ ಮೂವ್ಮೆಂಟ್ ತೀವ್ರವಾಗಿ ಖಂಡಿಸುತ್ತದೆ ಎಂದರು. ದ್ವೇಷ ಭಾಷಣದ ಮೂಲಕ ದೊಡ್ಡ ಇತಿಹಾಸವನ್ನೇ ಹೊಂದಿರುವ ಪ್ರಭಾಕರ್ ಭಟ್ರನ್ನ ಬಂಧಿಸಲು ಇದುವರೆಗೆ ಧೈರ್ಯ ತೋರದ ಪೊಲೀಸ್ ಇಲಾಖೆ ಅದರ ವಿರುದ್ಧ ಪ್ರತಿಭಟಿಸಲು ಸಜ್ಜಾದ ಮಹಿಳೆಯರನ್ನ ಠಾಣೆಯಲ್ಲಿ ದಿನವಿಡೀ ಸತಾಯಿಸಿದ್ದಾರೆ. ಮಾತ್ರವಲ್ಲದೆ ಮರುದಿನ ನೋಟಿಸು ಜಾರಿಗೊಳಿಸುವುದು ಅಕ್ಷಮ್ಯವಾಗಿದ್ದು, ಮಹಿಳೆಯರ ಮೇಲೆ ನೂರ ಏಳರಡಿ ನೋಟಿಸ್ ಕಳಿಸಿರುವ ಅಧಿಕಾರಿಯ ವಿರುದ್ಧ ಕೋರ್ಟ್ನಲ್ಲಿ ಪ್ರಶ್ನಿಸಲಿದ್ದೇವೆ. ಅಧಿಕಾರಿ ವರ್ಗ ಮಹಿಳೆಯರ ಮೇಲೆ ನಡೆಸಿದ ದರ್ಪವನ್ನು ಕಾನೂನು ಹೋರಾಟದ ಮೂಲಕ ಎದುರಿಸಲಿದ್ದೇವೆ ಎಂದು ವಿಮೆನ್ ಇಂಡಿಯಾ ಮೂವ್ಮೆಂಟ್ ರಾಜ್ಯಾಧ್ಯಕ್ಷೆ ಫಾತಿಮಾ ನಸೀಮಾ ಅವರವರು ರಾಜ್ಯ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ದು, ಸಾಂವಿಧಾನಿಕ ನ್ಯಾಯದ ಬಗ್ಗೆ ಮಾತುಗಳನ್ನಾಡುವ ಸರ್ಕಾರಕ್ಕೆ ಇಂದಿನ ತನಕ ಆರೋಪಿಯೊಬ್ಬರನ್ನ ಬಂಧಿಸಲು ಸಾಧ್ಯವಾಗದಿರುವುದು ವಿಪರ್ಯಾಸ. ಸರ್ಕಾರ ಬಿಜೆಪಿಯ I T ಸೆಲ್ಗೆ ಬೆದರಿದಂತೆ ತೋರುತ್ತದೆ ಎಂದಿದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಸ್ರಿಯಾ ಬೆಳ್ಳಾರೆ, ರಾಜ್ಯ ಮಾಧ್ಯಮ ವಕ್ತಾರೆ ಶಾಹಿದಾ ತಸ್ನೀಂ, ರಾಜ್ಯ ಸಮಿತಿ ಸದಸ್ಯೆ ಜಲೇಖಾ ಬಚ್ಪೆ, ಜಿಲ್ಲಾ ಕಾರ್ಯದರ್ಶಿ ಅಜ್ವೀನಾ ಸುದ್ದಿಗೋಷ್ಠಿಯಲ್ಲಿದ್ದರು.
ಮಹಿಳೆಯರನ್ನು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಒಂದು ವಿಷಯವಾಗಿರ್ತದೆ. ಅದೇ ರೀತಿ ಕೋಮು ಸೌಹಾರ್ದತೆಯನ್ನು ಕದಡುವಂತಹ ಒಂದು ಹೇಳಿಕೆಯಾಗಿರುತ್ತದೆ. ಅದೇ ರೀತಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ಒಂದು ಹೇಳಿಕೆಯಾಗಿರುತ್ತದೆ. ಇಲ್ಲಿ ನಮಗೆ ಸ್ಪಷ್ಟವಾಗುವುದೇನಂತ ಹೇಳಿದರೆ, ಒಂದು ಚುನಾವಣಾ ಗಿಮಿಕ್ಕಿಗಾಗಿ ಇವರು ಈ ರೀತಿ ಏನು ಮಾಡ್ತಾ ಇದ್ದಾರೆ, ಈ ಒಂದು ಹೇಳಿಕೆಗಳನ್ನು ಬೇಡದ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ವಿಷ ಜಂತುಗಳು, ಆರ್ ಎಸ್ ಎಸ್ನಲ್ಲಿ ಇರುವಂತಹ ಇಂತಹ ವಿಷ ಜಂತುಗಳು ಚುನಾವಣಾ ಸಂದರ್ಭದಲ್ಲಿ ಇಂತಹ ಒಂದು ಹೇಳಿಕೆಗಳನ್ನು ನೀಡುವುದು ಇದು ಹೊಸತೇನಲ್ಲ. ಇದಕ್ಕಿಂತ ಮೊದಲು ಈ ಪ್ರಭಾಕರನು ಕೂಡ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ನೀಡಿ ಒಂದು ಒಂದು ಒಳ್ಳೆತನದ್ದು ಏನು ಇಲ್ಲದಿದ್ರೂ ಕೂಡ ಕೆಟ್ಟ ಚಾಳಿಗಳಿಂದ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಒಂದು ಚುನಾವಣಾ ಓಟುಗಳನ್ನು ಭದ್ರಪಡಿಸುವ ಒಂದು ವಿಧಾನವನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರ ಮೇಲೆ ಕೇಸ್ ದಾಖಲಾದ್ರೂ ಕೂಡ, ಎಫ್ I R ಆದ ಆದ್ರೂ ಕೂಡ ಇನ್ನೂ ಕೂಡ ಬಂಧನ ಆಗಿಲ್ಲ. ಐದು ದಿನಗಳಾಯ್ತು, ಇನ್ನೂ ಕೂಡ ಬಂಧನ ಆಗ್ತಾ ಇಲ್ಲ. ಚಿಕ್ಕ ವಿಷಯಗಳಲ್ಲಿ ಬಂಧನ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತ ಒಂದು ವಿಷಯ ರಾತ್ರಿ ಕೂಡ ನಮಗೆ ಪ್ರೂವ್ ಆಗಿದೆ, ಸಾಧ್ಯ ಇದೆ ಅಂತ ಹೇಳಿ. ಅವರದ್ದು ನಾರಾಯಣಗೌಡರದ್ದು ಅರೆಸ್ಟ್ ಆಗಿದೆ ನಮ್ಮ ಇದಕ್ಕೆ ಕನ್ನಡ ಇದರ ವಿಷಯದಲ್ಲಿ. ಆದರೆ ಇವರನ್ನು ಯಾರು ಕೂಡ ಈ ಒಂದು ಹೇಳಿಕೆ ನೀಡುವುದಿಲ್ಲ. ಸರ್ಕಾರ ಕೂಡ ನಿಷ್ಕ್ರಿಯತೆಯನ್ನು ತೋರಿಸ್ತಾ ಇದೆ. ಅದಲ್ಲದೆ ಒಂದು ಈ ಒಂದು ನಮ್ಮ ಸ್ವಂತ ವಿಷಯಕ್ಕೆ, ನಮ್ಮ ಮಹಿಳೆಯರಿಗೆ ಅವಮಾನವಾದ ವಿಷಯದಲ್ಲಿ ನಾವು ಪ್ರತಿಭಟಿಸ್ತೇವೆ ಅಂತ ಹೇಳಿ ಹೋಗುವಾಗ ಅಲ್ಲಿ ಕೂಡ ಏನು ಪ್ರತಿಭಟನೆಗೆ ಅವಕಾಶ ಇಲ್ಲ. ಪ್ರತಿಭಟನೆಗೆ ಒಂದು ಇಂಟಿಮೇಷನ್ ಕೊಡಲಿಕ್ಕೆ ಹೋದಂತಹ ಮಹಿಳೆಯರ ಮೇಲೆ ಕೇಸ್ ದಾಖಲಿಸಿ ಒನ್ not seven ಅವರ ಮೇಲೆ ಅವರಿಗೆ ನೋಟಿಸ್ ಜಾರಿ ಮಾಡಲಾಗ್ತಾ ಆಗಿದೆ. ಇದು ಒಂದು ಏನು ಮೇಲಿಂದ ಮೇಲೆ ಒಂದು ಮಹಿಳೆಯರನ್ನು ಇನ್ನು ಕೂಡ ಒಂದು ಏನು ಅವಮಾನ ಮಾಡುವಂಥ ವಿಧಾನ. ಒಂದು ಕಡೆ ಇಂತಹ ವಿಷಜಂತುಗಳಿಂದ ಅವಮಾನ, ಅದೇ ರೀತಿ ಸರ್ಕಾರ ಕೂಡ ಪರೋಕ್ಷವಾಗಿ ಮಹಿಳೆಯರನ್ನು ಅವಮಾನಿಸ್ತಾ ಇದೆ. ಮುಸ್ಲಿಂ ಮಹಿಳೆಯರು, ಅದರಲ್ಲೂ ಕೂಡ ಮುಸ್ಲಿಮರ ಹೆಸರು ಹೇಳಿ, ಮುಸ್ಲಿಂ ಮಹಿಳೆಯರ ಹೆಸರು ಹೇಳಿ ಅವನಲ್ಲಿ ಏನ್ ಮಾಡಿದ್ದಾನೆ, ಇದು ಮಾಡ್ತಾ ಇದ್ದಾನೆ, ಹೇಳಿಕೆ ನೀಡ್ತಾ ಇದ್ದಾನೆ. ಒಂದು ಒಬ್ರು ಕೂಡ ಅದನ್ನು ಖಂಡಿಸ್ತಾ ಇಲ್ಲ. ಸರ್ಕಾರ ಅದರ ಬಗ್ಗೆ ಯಾವುದೇ ಒಂದು ಮುತುವರ್ಜಿ ವಹಿಸ್ತಾ ಇಲ್ಲ. ಹೆಚ್ಚಿನ ಸಂಖ್ಯೆಯ ಮುಸ್ಲಿಮರ ಓಟುಗಳನ್ನು ಪಡೆದುಕೊಂಡು ಸರ್ಕಾರವನ್ನು ರಚಿಸಿದಂತಹ ಸ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಕಂಪ್ಲೀಟ್ ಮೌನವಾಗಿ ತನ್ನ ಅಸಹಾಯಕತ ಸಹಾಯಕತೆಯನ್ನು ಅಸಹಾಯಕತೆಯಿಂದ ಕೂತಿದೆ, ಮೂಲೆಯಲ್ಲಿ ಇದ್ದಂತಿದೆ. ಯಾರು ಮಾತಾಡಬಾರ್ದು, ಯಾರು ಕೇಳಬಾರ್ದು ಏನೋ ಹೇಳುವಂಥ ರೀತಿಯಲ್ಲಿ ಅದರ ನಿಸ್ಸಹಾಯಕತೆಯನ್ನು ತೋರ್ಪಡಿಸ್ತಾ ಇದೆ. ಇಲ್ಲಿ ನಾವು ಆಗ್ರಹಿಸುವಂಥದ್ದು ನಮ್ಮ ಮಹಿಳೆಯರಿಗೆ ಆದಂತಹ ಕೇಸ್, ನಮ್ಮ ಮಹಿಳೆಯರ ಮೇಲೆ ಒನ್ not seven case ಆಗಿ ಒಂದು ಮೊತ್ತ ಮೊದಲನೇದಾಗಿ ಅವನು ಪ್ರಭಾಕರ ಭಟ್ನನ್ನು ಬಂಧಿಸಬೇಕು. ಅದರ ಜೊತೆಗೆ ಆ ಕೇಸಿನ ವಿರುದ್ಧ ಅವರೇನು ಅವರು ಎಣಿಸಿರ್ಬೋದು, ನಮಗೆ ಕೇಸ್ ಕೇಸ್ ಅಂತ ಹೇಳುವಾಗ ನಮ್ಮ ಮಹಿಳೆಯರು ಹೆದರಿಕೆ ಒಳಗಿರ್ತಾರೆ, ಹೆದರಿಕೊಂಡು ಇನ್ನು ಮುಂದೆ ಬರುವುದಿಲ್ಲ ಒಂದು ಏನು ನಾವು ರೌಡಿಗಳಿಗೆ ಹಾಕುವಂಥ ಕೇಸಾಗಿದೆ, ರೌಡಿಗಳನ್ನು ಏನು ಬಂದೋಬಸ್ತ್ನಲ್ಲಿ ಇಡುವಂತಹ ಕೇಸಾಗಿರ್ತದೆ ಅದು. ಇವರಿಗೆ ನಿಜವಾಗಿ ಮಹಿಳೆಯರ ಮೇಲೆ ಆ ಕೇಸ್ ಹಾಕ್ಲಿಕ್ಕೆ ರೈಟ್ಸೇ ಇಲ್ಲ. ಹೀಗಿರುವಾಗ ಅಲ್ಲಿ ಕೂಡ ನಮಗೇನಾಗಿದೆ, ಅವರು ನಮ್ಮ ಒಂದು ಹಕ್ಕುಗಳನ್ನು ಕಸಿದ ಕಸಿಯುವಂಥ, ಪ್ರತಿಭಟಿಸುವ ಹಕ್ಕನ್ನು ಕಸಿಯುವಂತಹ ಒಂದು ಒಂದು ವಿಷಯವನ್ನಲ್ಲಿ ಮಾಡಿದ್ದಾರೆ.